ನಾನು ಒನ್ ಅವರ್ ಸಾಕು. ಎಲ್ಲಿಗೆ?
ಸೊ ನೀವು ನೋಡಿದ ಥರ ಒನ್ ಸಾಂಗ್ ಫೈವ್ ಲ್ಯಾಂಗ್ವೇಜಸ್ ನಾವು ಮಾಡಿದ್ದೀವಿ. ಇದೇ ನಮ್ಮ ಮೂವಿ ಎವ್ರಿ ಒನ್ ವಾಂಟ್ಸ್ ದಿಸ್ಸು. ಹೀಗೆ ನಾವು ಎಂಟೈರ್ ಮೂವಿಯಲ್ಲಿ ಒನ್ ಮೂವಿ ಮಲ್ಟಿಪಲ್ ಲ್ಯಾಂಗ್ವೇಜಸ್ ಅಲ್ಲಿ ಮಾಡ್ತಾ ಇದ್ದೀವಿ. ನಾವು ಇದರಲ್ಲಿ ಮಲಯಾಳಂ, ಕನ್ನಡ, ತಮಿಳ್ ಎಲ್ಲ ಮೂವಿ, ಎಲ್ಲ ಮರಾಠಿ, ಕೊಡವ ಕೂಡ ನಾವು ಹಾಕ್ತಾ ಇದ್ದೀವಿ ಈ ಮೂವಿಯಲ್ಲಿ. ಸೊ ಇದು ನಾವು ಪ್ಯಾನ್ ಇಂಡಿಯಾ ಅನ್ನೋ ಡಿಫ್ರೆಂಟ್ ಲೆವೆಲಲ್ಲಿ ತಗೊಂಡು ಹೋಗ್ತಾ ಇದ್ದೀವಿ instead of dubbing. And Everyone Wants This movie launch date March 31st, 2026 schedule ಆಗಿದೆ. ಈ ಸಾಂಗ್ ಹೇಗೆ ಡಿಸೈನ್ ಮಾಡಿದೀವಿ ಅಂದರೆ, ನಮ್ಮ ಡಿಸ್ಟ್ರಿಬ್ಯೂಷನ್ ಪ್ಲಾಟ್ಫಾರ್ಮ್ ಎಂಟರ್ಟೈನ್ಮೆಂಟ್ ಎವ್ರಿವೇರ್, ಇವಾಗ ಹೇಗೆ IPL ಎಲ್ಲಿ ನೋಡಿದ್ರು ಹಾಕ್ತಾರೆ, ರೆಸ್ಟೋರೆಂಟ್ಸ್, ಕ್ಯಾಫೇಸ್, ಪಾರ್ಕ್ಸ್, ಬಾರ್ಸ್ ಎಲ್ಲಿ ನಾವು ತಿಳ್ಕೊಂಡ್ವಿ, ಯಾಕೆ ಮೂವೀಸ್ ಹಂಗೆ ಹಾಕ್ಬಾರ್ದು? ಯಾಕೆಂದ್ರೆ ಸೌಂಡ್ is an issue ಅಲ್ವಾ? ಸೊ then we decided ಮೂವೀಸ್ಗೆ ನಾವು ಸೈಲೆಂಟ್ ಡಿಸ್ಕೋ ಹೆಡ್ಫೋನ್ಸ್ ಕೊಟ್ಬಿಟ್ಟು ಯಾವ ವೆನ್ಯೂ, ಬರೀ ಥಿಯೇಟರ್ ಅಲ್ಲ, ಯಾವ ವೆನ್ಯೂನು ನಾವು ಮೂವಿ ಥಿಯೇಟರ್ ಆಗಿ ಒಂದು ಟ್ರಾನ್ಸ್ಫಾರ್ಮ್ ಮಾಡ್ಬೋದು. ಅದರಲ್ಲಿ ಯಾವ ಊಟನೂ ತಿನ್ಬೋದು. ಇಲ್ಲ ನಾವು ರೀಸೆಂಟಾಗಿ ಕಬ್ಬನ್ ಪಾರ್ಕಲ್ಲೂ ಒಂದು ಇವೆಂಟ್ ಮಾಡಿದ್ದೀವಿ. We were the first ones to do movie screening in Cubbon Park. So ನಮ್ಮ ಗೋಲ್ ವಿತ್ ಎಂಟರ್ಟೈನ್ಮೆಂಟ್ ಎವ್ರಿವೇರ್ ಅಂದ್ರೆ ಇರೋ ಎಲ್ಲ ಫಿಲ್ಮ್ ಮೇಕರ್ಸ್ಗೂ ಒಂದು ಪ್ಲಾಟ್ಫಾರ್ಮ್ ಇರಬೇಕು. ಅವರಿಂದ ನಾವು 1 ರುಪಿ ದುಡ್ಡು ತಗೊಳ್ಳಲ್ಲ. ಅವ್ರು ನಮ್ಮ ಹತ್ರ ಅವ್ರ ಫಿಲ್ಮ್ ಕೊಡ್ಬೋದು, ಇಲ್ಲ ನಮ್ದು ಫೀಲ್ಡ್ ಕಿಟ್ ಬೇರೆ ಇದೆ. ನಮ್ಮ ಫೀಲ್ಡ್ ಕಿಟ್ಟು ಅವರು ರೆಂಟ್ ಔಟ್ ಮಾಡಿಕೊಂಡು, ಇದು ಹೈ ಕ್ವಾಲಿಟಿ ಹೆಡ್ಫೋನ್ಸು, ಅದಕ್ಕೆ ಈ ತರ ನಾವು ಒಂದು ಸಾಂಗ್ ಆ ಹೆಡ್ಫೋನ್ಸ್ಗೆ ಡಿಸೈನ್ ಮಾಡಿದ್ದೀವಿ. ಆ್ಯಂಡ್ ಇದೇ ಟ್ರೆಡಿಷನಲ್ ಪ್ಲಾಟ್ಫಾರ್ಮ್ಸ್ ಜೊತೆನೂ ನಮ್ಮ ಎಂಟರ್ಟೈನ್ಮೆಂಟ್ ಎವ್ರಿವೇರಲ್ಲಿ ನಾವು ಎವ್ರಿ ಒನ್ ವಾಂಟ್ಸ್ ದಿಸ್ನ ನಾವು ರಿಲೀಸ್ ಮಾಡ್ತಾ ಇದ್ದೀವಿ.
ಈ ಸಾಂಗ್ ಎಷ್ಟು ಭಾಷೆಯಲ್ಲಿ ಎಷ್ಟು ಭಾಷೆ?
Five languages: English, Hindi, Kannada, Tamil and Telugu.
ಇದು ಸಿನಿಮಾ ರೂಪದಲ್ಲೂ, ಸಿನಿಮಾದಲ್ಲೂ ಅಷ್ಟು ಭಾಷೆ ಸೀನ್ಸ್ ಇರುತ್ತಾ ಹೇಗೆ?
ಎಸ್, ಸೊ ನಾವೆಲ್ಲರೂ ಇವಾಗ ನಾನು ತಮಿಳಿಯನ್, ಹಾಫ್ ಮರಾಠಿ, ಇವ್ರು ಫುಲ್ ಮರಾಠಿ, ಕನ್ನಡ ನಾವು ಕನ್ನಡ ಬರುತ್ತೆ. ಸೊ ನಾವೆಲ್ಲ ನಾವು ಮೂವಿಯಲ್ಲೇ ಈ ಥರ ಇನ್ಕಾರ್ಪೊರೇಟ್ ಮಾಡ್ತೀವಿ. ಸಬ್ ಟೈಟಲ್ಸ್ ಅಫ್ಕೋರ್ಸ್ ಇದೆ. ಆ್ಯಂಡ್ ಇನ್ ಕೇಸ್ ಆಡಿಯನ್ಸ್ಗೆ ಇವಾಗ ತುಂಬ ಕೋರ್ ಆಡಿಯನ್ಸ್ಗೆ ಬರೀ ಆ ಲ್ಯಾಂಗ್ವೇಜ್ ಬೇಕಂದ್ರೆ ನಾವು ಅಫ್ಕೋರ್ಸ್ ಡಬ್ಬಿಂಗ್ ಮಾಡ್ತೀವಿ. ಆದರೆ ಒಂದು ನ್ಯಾಚುರಲ್ ಆಗು ನಮ್ಮ ಲ್ಯಾಂಗ್ವೇಜ್ ಹೋಗಬೇಕು ಅಂತ.
ಈಗ ನೀವು ಎಷ್ಟು ನಿಮಿಷದ ಸಿನಿಮಾ ರೆಡಿ ಇದೆಯಾ ಅದೀಗ?
90 minutes sir, feature film full.
Feature film ಆಗಿದೆ.
And ನಮ್ಮ ಹೆಡ್ಫೋನ್ಸಲ್ಲಿ ಏನಂದ್ರೆ, ಒಂದೇ ಟೈಮಲ್ಲಿ as you are watching a movie, ಇವಾಗ ಅದೇ ಒಂದು ಟೆಕ್ನಾಲಜಿ ಹೆಂಗಿದೆ, ಇವಾಗ ನಾವು ಒಂದು ಇಂಗ್ಲಿಷ್ ಮೂವಿ ಹಾಕಿದ್ರೆ ನೀವು ಕೂತ್ಕೊಂಡು ಒಂದು ಹಿಂದಿ, ಅದೇ ಲ್ಯಾಂಗ್ವೇಜ್ ಹಿಂದಿಯಲ್ಲಿ ಕೇಳ್ಬೋದು ಅದೇ ಮೂವಿ, ಇವ್ರು ಕೂತ್ಕೊಂಡು ಅದೇ ಮೂವಿ ಕನ್ನಡದಲ್ಲೂ ಕೇಳ್ಬೋದು. ಆ ಟೆಕ್ನಾಲಜಿಲಿ ಸೇಮ್ ರಿಯಲ್ ಟೈಮ್ ನಾವು ಮಾಡ್ಬೋದು.
ತ್ರೀ ಚಾನಲ್ಸ್ ಇದೆ.
Three channels, three languages at the same time ಹೋಗ್ಬೋದು ನಮ್ಮ ಎಂಟರ್ಟೈನ್ಮೆಂಟ್ ಎವ್ರಿವೇರ್ ಜೊತೆ.
ಇದು ಫಸ್ಟ್ ಟೈಮ್ ಇನ್
ಫಸ್ಟ್ ಟೈಮ್ ಮಾಡಕ್ ಟ್ರೈ ಮಾಡ್ತಾ ಇದ್ವಿ ಇದು.
ಈ ಪ್ರಯತ್ನ ಯಾರು ಮಾಡಿಲ್ಲ ಅನ್ಸುತ್ತೆ.
ಇಲ್ಲ, ಯಾರು ಮಾಡಿಲ್ಲ. ಇದು ನಾವು ಇಂಡಿಪೆಂಡೆಂಟ್ ಫಿಲ್ಮ್ ಮೇಕರ್ಸ್ಗೆ ಒಂದು ಪ್ಲಾಟ್ಫಾರ್ಮ್ ಕೊಡ್ತಾ ಇದೀವಿ. ಸೊ ಯಾರಾದ್ರೂ ಫಿಲ್ಮ್ ಮೇಕರ್ಸ್ಗೆ ಎಷ್ಟೊಂದು ಸುಮಾರು ಫಿಲ್ಮ್ಸ್ ಇದೆ, ಅವ್ರಿಗೆಲ್ಲ ಈ ತರ ಒಂದು ಏನಂದ್ರೆ ಡಿಸ್ಟ್ರಿಬ್ಯೂಷನ್ ಅಲ್ಲಿ ಸ್ವಲ್ಪ ತುಂಬಾ ದುಡ್ಡು ಹೋಗ್ತಾ ಇದೆ. ಸೊ ನಾವು ಯಾರ ಕಡೆನೂ ದುಡ್ಡು ತಗೊಳ್ತಾ ಇಲ್ಲ. ಇವಾಗ ಏನಂದ್ರೆ ನೀವು ಮಾರ್ಕೆಟ್ ಮಾಡಿ, ನಾವು ಮಾರ್ಕೆಟ್ ಮಾಡ್ತೀವಿ. ಯಾವ ವೆನ್ಯೂಲ್ ಹಾಕ್ತಾ ಇದೀವೋ ಅದು ಮಾರ್ಕೆಟ್ ಆಗುತ್ತೆ. ಅದರಲ್ಲಿ ಡೈರೆಕ್ಟ್ ಸೇಲ್ಸ್ ಟಿಕೆಟ್ಸ್ ಅಲ್ಲಿ ಅವ್ರಿಗೆ ದುಡ್ಡು ಹೋಗುತ್ತೆ, ಡೈರೆಕ್ಟ್ ಫಿಲ್ಮ್ ಮೇಕರ್ಸ್ಗೆ.
ಅದು ನಿಮ್ಮ ಪ್ಲಾಟ್ಫಾರ್ಮ್ ಥ್ರೂ ಹೋದ್ರೆ ಅದು?
ಎಸ್, ನಮ್ಮ ಪ್ಲಾಟ್ಫಾರ್ಮ್ ಥ್ರೂ, ಎಂಟರ್ಟೈನ್ಮೆಂಟ್ ಎವ್ರಿವೇರ್.
ಇದು ಸಾಂಗು ಬರೀ ಆಲ್ಬಮ್ ರೂಪದಲ್ಲಿ ಮಾಡಿದ್ರೆ ಸಿನಿಮಾದಲ್ಲೂ ಇರುತ್ತೆ?
ಇದು ಸಿನಿಮಾಲೇ, ಆಕ್ಚುಲಿ ಸಿನಿಮಾದ ಲವ್ ಸಾಂಗ್ ಇದು. ಸೊ ನಾವು ಓಕೆ ಫೈನ್, ಒಂದು ಸಿನಿಮಾದ ಲವ್ ಸಾಂಗ್ ನಾವು ಫಸ್ಟ್ ಇದೆ ಲಾಂಚ್ ಮಾಡೋಣ ಅಂತ ಇದೀವಿ. ಅದ್ರ ಜೊತೆನೆ ನಾವು
ಒಂದು ಅದೇ ನೋಡೋರಿಗೆ ಇದನ್ನ ಡಿಸೈನ್ ಮಾಡಿದ್ಯಾ ಇದನ್ನ? ಪೋಸ್ಟರ್ ಡಿಸೈನ್ ಮಾಡಿದ್ಯಾ?
ನಾವಿಬ್ರೆ.
ಸ್ವಲ್ಪ ಕನ್ನಡದ ಬಗ್ಗೆನೂ ಗಮನ ಇರಲಿ. ಯಾಕಂದ್ರೆ ಇಲ್ಲಿ ವಿಭಿನ್ನ ಅನ್ನೋದಿಲ್ಲ, ಹಾಗೆ ನಾವು ಕೊಡ್ಬೇಕು ವಿಭಿನ್ನ ಆಗೋದು. ನಿಮ್ಮ ಹೆಸರು ನೋಡಿ.
ಅಲ್ಲಿ ಅಲ್ಲಿ.
ಏನಾಗುತ್ತೆ, ಇಷ್ಟೆಲ್ಲ ಮಾತಾಡಿದಾಗ ಒಂದಷ್ಟು ಕ್ಲಾರಿಟಿ ಇರಬೇಕು. ನೀವು ಇಷ್ಟು ಕ್ಲಾರಿಟಿಯಾಗಿ ಹೇಳ್ತಿರ್ಬೇಕಾದ್ರೆ ನಮ್ಗೆ ಕ್ಲಾರಿಟಿ ಗೊತ್ತಾಗಬೇಕು. ಅಲ್ಲ ಸ್ವಲ್ಪ ಸಣ್ಣ ಸಣ್ಣ ಆ ಥರ ಮಿಸ್ಟೇಕ್ ಇರಬಾರ್ದು. ಯಾಕಂದ್ರೆ ಅದೇ ಮುಂದೆ ಅದು ಸಮಸ್ಯೆ ಆಗ್ತದೆ. ಅದೊಂದೊಂದು ಜವಾಬ್ದಾರಿ ತಗೊಳ್ಳಿ, ಅದನ್ನ ಹ್ಯಾಂಡಲ್ ಮಾಡಿ. ಇದರಲ್ಲಿ ಇನ್ಯಾರ್ಯಾರು ಆ್ಯಕ್ಟ್ ಮಾಡಿದ್ರೆ? ನೀವು ಇಬ್ಬರೇ ಇರ್ತೀರಾ? ಇಡೀ ಸಿನಿಮಾ ಹೇಗೆ?
ಒಂದು ಸೆವೆನ್ ಪೀಪಲ್ ಕಾಸ್ಟ್ ಅಲ್ಲಿ ಇದ್ದಾರೆ. ಇವಾಗ ನಾವು ಅವ್ರು ಆಕ್ಚುಲಿ ಗುಜರಾತಿಂದ, ಹೈದರಾಬಾದಿಂದ ಎಲ್ಲ ಕರ್ಕೊಂಡು ಬರ್ಬೇಕು. ಸೊ ನಮ್ಮ ಪ್ರೊಡಕ್ಷನ್ ಫೆಬ್ರವರಿ ಮಿಡಲ್ ಸ್ಟಾರ್ಟ್ ಆಗ್ತಾ ಇದೆ. ಬರೀ ಲವ್ ಸಾಂಗ್ ಆಗಿದೆ. Production, main talkies production mid February start ಆಗ್ತಾ ಇದೆ.
ಆಲ್ ಆಡಿಯೋ ರೆಡಿ ಇದೆ.
ಎಷ್ಟು ಹಾಡಿದೆ?
ಸಿಕ್ಸ್ ಸಾಂಗ್ಸ್ ಇದೆ ಸರ್.
ಫೆಬ್ರವರಿ ಮಾಡಿ ಮಾರ್ಚಿಗೆ ರಿಲೀಸ್ ಮಾಡೋಕ್ಕಾಗಲ್ಲ.
ಹಾ, ನಾವು ಆಕ್ಚುಲಿ ನಮ್ದು, ಸಾರಿ, ನಮ್ದು ಎಂಟರ್ಟೈನ್ಮೆಂಟ್ ಎವ್ರಿವೇರ್ ಮತ್ತು ಪ್ರೊಡಕ್ಷನ್ ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ ಫೀಲ್ಡ್ ಎಡಿಟಿಂಗ್ ಕಿಟ್ ನಾವು ಮಾಡಿದೀವಿ ಡಿಸೈನ್. ಅಂದ್ರೆ ಇವಾಗ ಶೂಟಿಂಗ್ ಅಲ್ಲಿ ಏನಾಗುತ್ತೆ, ನಾವು ಡೈರೆಕ್ಟ್ ಆಗಿ ಅಲ್ಲಿ ಶಾಟ್ ತಗೊಂಡು straight on the table, shot ತಗೊಂಡು ಸ್ಟ್ರೇಟ್ ಆನ್ the table.
ಈಗ ಆಲ್ಮೋಸ್ಟ್ ಎಲ್ಲ ಅದೇ.
ಆನ್ಲೈನ್ ನಡೀತಿದೆಯಲ್ವಾ?
ಕರೆಕ್ಟ್. ಸೊ ನಾವು ನಮ್ಮದೇ ಕಿಟ್ ಮಾಡಿ, ನಾವೇ ರೆಡಿ ಮಾಡಿ, so we are doing the production in this manner.
ಅಲ್ಲ, ಯಾಕಂದ್ರೆ ಒಂದು ಸಿನಿಮಾ ಅಂದಾಗ ಒಂದಷ್ಟು ಡಬ್ಬಿಂಗು, ರೀ ರೆಕಾರ್ಡಿಂಗು, ಸಾಂಗ್ ಕಂಪೋಸಿಂಗ್, ಮತ್ತೆ ಡಿ ಎಲ್ಲ ಕರೆಕ್ಷನ್ ಎಲ್ಲ ಇರುತ್ತೆ.
Correct sir.
ಅದಕ್ಕೆಲ್ಲ ನಿಮ್ಗೆ ಏನು ಟೈಮ್ ಸ್ಪೇಸ್ ಆಗುತ್ತೆ ಅದಕ್ಕೆ?
ಸರ್, ಇವಾಗ ಎಷ್ಟೊಂದು ಟೆಕ್ನಾಲಜಿ ಅಂದ್ರೆ ಇಷ್ಟು ಆಗ್ಬಿಟ್ಟಿದೆ, ಒನ್ ಕ್ಲಿಕ್ ಆಪ್ಷನ್ಸ್ ಎಲ್ಲ ಇದೆ ಇವಾಗ. ನಾವು ಇನ್ಕ್ಲೂಡಿಂಗ್ the song ನಾವು ಎಷ್ಟು ಟೆಕ್ನಾಲಜಿ ಹಾಕಿದ್ವಿ ಅಂದ್ರೆ, it is just a what is the maximum ಹಾಕ್ಬೋದು ನಾವು ಹಾಕಿದ್ವಿ. We are using that. So ಅದಕ್ಕೆ ನಾವು ಇಬ್ಬರೂ we can do a lot of things. ಹಂಗೆ ಮಾಡಿ ನಾವು ಸೊ ಸ್ಕಿಲ್ ಡೆವಲಪ್ಮೆಂಟ್ ಮಾಡಿಬಿಟ್ಟು ನಾವು ಮಾಡಿದ್ವಿ.
ಮಾಡಿ. ಬಟ್ ಸಾಂಗ್ ನೋಡಿದ್ವಲ್ಲ, ಸಾಂಗ್ ಅಲ್ಲಿ ಲಿರಿಕ್ಸ್ ಹೋಗ್ಬೇಕಾದ್ರೆ ನೀವು ಅಂದ್ರೆ ಜೆಂಟ್ಸ್ ಬರೋ ವಾಯ್ಸ್ ಅಲ್ಲಿ ಲೇಡೀಸ್ ಲಿಪ್ ಸಿಂಕ್ ಆಗಿದೆ. That is wrong. ಅದನ್ನ ನೀವು ಅದರಲ್ಲೇ ಇದಾಗಬೇಕು.
ಸರ್, ಹಾರ್ಮೋನಿ ಸರ್, ಅದು ಹಾರ್ಮೋನಿ ಹಾಡ್ತಾ ಇದ್ದಾಳೆ, ಇದು ಹಾಡಿದ್ದಾರೆ, ಅದಕ್ಕೆ ಅವ್ರು ಲಿಪ್ಸಿಂಕ್ ಮಾಡ್ತಾರೆ. ಡಿಫ್ರೆಂಟ್ ವೇವ್ ಸೇಮ್ ಮೋಷನ್, ಅದು ಹಾರ್ಮೋನಿ ಬರುತ್ತೆ ಹಿಂದೆ, ಅದು ಕೊಯರ್ ತರ, ಅದಕ್ಕೆ.
ಬಟ್ ನಿಮ್ಮ ಆಡಿಯೋ ಇರ್ಬೇಕಲ್ಲ ಅದು ಅಲ್ವಾ?
ಹಾ, ಫಾರ್ the ಲ್ಯಾಂಗ್ವೇಜಸ್ ಪೋರ್ಷನ್ ಅದು ಕ್ರಿಯೇಟಿವ್ ಡಿಸಿಷನ್ ಇತ್ತು.
ಅಲ್ಲ, ಕ್ರಿಯೇಟಿವ್ ಮಾಡಿ, ಅತಿ ಕ್ರಿಯೇಟಿವ್ ಬೇರೆ ಏನೇನೋ ಆಗೋದ್ರೆ ಕಷ್ಟ. ಅದು ಎಲ್ರಿಗೂ ರೀಚ್ ಆಗ್ಬೇಕಲ್ವಾ?
Correct.
Technically mistake ಕಾಣಬಾರ್ದು.
Yeah,
audience ನೋಡಿದವ್ರಿಗೆ ಅದ್ರ ಇಂಪ್ಯಾಕ್ಟ್ ಹಿಂಗೆ ಹಾಡಿದ್ದು ಅಂತ ಅನ್ಸ್ಬೇಕದು.
correct.
Technical ಅದು ಹೋಯ್ತು.
Sagar has taken the creative decision for this.
Sir, ಮೋಜಾಯ್ ಮೋಜಾಯ್ ಹಾಡು ಕೇಳಿದ್ದೀರಾ? ಅದರಲ್ಲೂ ಮಾಡಿದ್ದಾರೆ. So it is not something new.
ಅಲ್ಲ, ಬಟ್ ಅದೇ ಏನಾಗುತ್ತೆ ಗೊತ್ತಾ, ನಿಮ್ಗೆ ಓಕೆ ಟೆಕ್ನಿಕಲ್ ಏನೋ, ಬಟ್ ಆಡಿಯನ್ಸ್ ವ್ಯೂ ಪಾಯಿಂಟ್ ಅಲ್ಲಿ ನೋಡಿದಾಗ ಅವ್ರಿಗೆ ಅದು ಫೀಲ್ ಆಗುತ್ತೆ, ಓ ಈ ಹುಡುಗಿ ಧ್ವನಿ ಹುಡುಗಂದಿದೆ ವಾಯ್ಸ್ ಸಿಂಕ್ ಆಗ್ತಿದೆಯಲ್ಲ ಅಂತ.
ನಾವೇ ಲೈವ್ ಸಿಂಗಿಂಗ್ ಅಲ್ಲ ಅಲ್ವಾ ಸರ್? ಸೊ it's okay, ಇದು recorded. At the end of the day we try to sell art. One more thing I would like to add, ನಮ್ಮ ಎಂಟರ್ಟೈನ್ಮೆಂಟ್ ಎವ್ರಿವೇರ್ ಜೊತೆ ನಾವು ನಮ್ಮ ಮರ್ಚೆಂಡೈಸಿಂಗು ಮಾಡ್ತಾ ಇದ್ದೀವಿ. ಇವಾಗ ಹಾಲಿವುಡಲ್ಲಿ ನೋಡಿದ್ರೆ ಅವರು ಒಂದು ಮೂವಿ ತಗೊಂಡು ಅದ್ರದ್ದೇ ಮರ್ಚೆಂಡೈಸ್ ಸೆಲ್ ಮಾಡಿ ಅದರಿಂದನೂ ದುಡ್ಡು ಮಾಡ್ತಾರೆ. ಸೊ ನಾವು ನಮ್ಮ movie, previous movie It's About Choices ಜೊತೆ ಒಂದು ಮರ್ಚೆಂಡೈಸ್ ಮಾಡಿದ್ದೀವಿ, ಹಾಗೂ ಎವ್ರಿ ಒನ್ ವಾಂಟ್ಸ್ ದಿಸ್ ಜೊತೆ ನಾವು ಮರ್ಚೆಂಡೈಸ್ ಮಾಡ್ತೀವಿ. ಸೊ ಇದ್ರ ಜೊತೆನೂ ಯಾವ ಫಿಲ್ಮ್ ಮೇಕರ್ಗೂ ಆ ಥರ ಮರ್ಚೆಂಡೈಸ್ ಮಾಡ್ಬೇಕಂದ್ರೆ ಅವ್ರು ನಮ್ಮ ಹತ್ರ ಬರ್ಬೋದು. ಆ್ಯಂಡ್ ಆ ಮರ್ಚೆಂಡೈಸಲ್ಲೂ ಎಕ್ಸ್ಟ್ರಾ ಇನ್ಕಮ್ ಇರುತ್ತೆ ಅವ್ರಿಗೆ.
ನಿಮ್ಮನ್ನು ಅವರು ಭೇಟಿ ಮಾಡೋದು ಹೇಗೆ? ಅವರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದಕ್ಕೆ ಏನೇನು ಆ್ಯಪ್ಸ್ ಇದೆಯಾ, ಯಾವ ಥರ ಮಾಡ್ತೀರಾ?
ಇನ್ಸ್ಟಾಗ್ರಾಮ್ ಪೇಜ್ ಇದೆ, they can scan this QR code. ನಮ್ಮ ವೆಬ್ಸೈಟು ಇದೆ, radicalconcepts.com, and film ಫ್ರೀವೇಯಲ್ಲೂ ನಮ್ಮ ಪೇಜ್ ಇದೆ.
ಈಗ ಆಲ್ರೆಡಿ ಯಾರಾದ್ರೂ ಬಂದಿದ್ದಾರಾ ಅಥವಾ ಡಿಸ್ಕಷನ್ ಏನಾದ್ರು ಆಗಿದೆಯಾ ಆ ಥರದ್ದು ಏನಾದ್ರು?
6 ಮೂವೀಸ್ ಇದೆ. ಒಂದು ಕನ್ನಡ ಮೂವಿ ದ್ವಂದ್ವ ಇದೆ, ಮಲಯಾಳಂ ಮೂವಿ ಇದೆ, ಹಿಂದಿ ಮೂವಿ ಇದೆ, ಒಂದು ಮರಾಠಿ ಮೂವಿನೂ ಇದೆ. ಸೊ ನಾವದು ಬ್ಯಾಂಗ್ಳೂರಲ್ಲೇ ಸ್ಟಾರ್ಟ್ ಮಾಡಿದ್ದೀವಿ, ಬ್ಯಾಂಗ್ಳೂರಲ್ಲೇ ರನ್ನಿಂಗ್ ಇದೆ, ಟಿಕೆಟ್ ಸೇಲ್ಸ್ ಎಲ್ಲ ಇದೆ. ಸೊ ಲ್ಯಾಂಗ್ವೇಜ್ಗೆ ಲಿಮಿಟ್ ಇಲ್ಲ. ವಿತ್ ಎಂಟರ್ಟೈನ್ಮೆಂಟ್ ಎವ್ರಿವೇರ್ ನಾವು ಎಂಡ್ ಟು ಎಂಡ್ ಸೊಲ್ಯೂಷನ್ಸ್ ಕೊಡ್ತಾ ಇದ್ದೀವಿ ಫಾರ್ ಅ ಫಿಲ್ಮ್ ಮೇಕರ್. ಎಲ್ಲಾರ್ದು ಡೀಪ್ ಡಾರ್ಕ್ ಡಿಸೈರ್ ಹೊರಗಡೆ ಅವ್ರ ಏನಿದೆ ಅದನ್ನ ನಾವು ಈ ಮೂವಿಯಲ್ಲಿ ತಗೋ ಆ ಡೈಮಂಡ್ ಹೈಸ್ಟ್ ಜೊತೆ ತೋರಿಸ್ತೀವಿ.
ನಾನು ಈಗ ವಜ್ರದ ಮೂವಿ ಆಗುವಂತ ಅಷ್ಟು ಇಲ್ಲಿ ಬರ್ದಿದ್ರಿ.
ಡೈಮಂಡನ್ನು ಕದಿಯಕ್ಕೆ ಹೋದಾಗ ಅದನ್ನು ಹೊಡೆಯುತ್ತೆ ಅನ್ನೋದು ಒಂದು. ಸೊ ಆ ಜಾನರ್ ಕ್ಯಾರಿ ಮಾಡೋದು, ಇಡೀ ಸಿನಿಮಾ ಏನು ಹೇಳುತ್ತೆ ಅದು? ತೆಗಿಬೇಕು ಅಂತ ಹೇಳುತ್ತಾ ಅಥವಾ ಅದ್ರ ಜೊತೆ ಏನಂತ?
It talks about everyone's desires, ಅದೇ ಹೇಳ್ಬೋದು ನಾನು.
ಎವೆರಿಒನ್ ವಾಂಟ್ಸ್ ದಿಸ್, ಅದೇ ನಿಮ್ಗೆ ಏನ್ ಬೇಕು ಅದು ತೋರಿಸ್ತಾ ಇದ್ದೀವಿ.
ನೇಮ್ ಅದೇ ಹೇಳುತ್ತೆ.
ಅದು ಟೈಟಲ್ ಹೇಳುತ್ತೆ, ನಿಮ್ಗೆ ಏನ್ ಬೇಕು ಅದು ಕೇಳುತ್ತೆ. ಫಸ್ಟ್ ಅದು ಮೂವಿ ನಿಮ್ಗೆ ಕೇಳುತ್ತೆ, ನಿಮ್ಗೆ ಏನ್ ಬೇಕು. ಆಮೇಲೆ each person, each character one one desire ತೋರಿಸ್ತಾರೆ. ಆ ಡಿಸೈರ್ನ ನಿಮ್ಗೆ ಕನೆಕ್ಟ್ ಆಗುತ್ತೆ. Then you will say, okay, ಈ ಡಿಸೈರ್ ನಮ್ಗಿದ್ಯಾ, and why are we doing the things? ನಾವು ಎಲ್ಲ ಎಷ್ಟೊಂದು ಕಷ್ಟಪಟ್ಟು ಮಾಡ್ತೀವಿ, ಯಾಕೆ ಮಾಡ್ತೀವಿ ಇದೆಲ್ಲ? ಅದು ಆನ್ಸರ್ ಮಾಡೋಕ್ಕೆ, ಅದು ನೋಡೋಕ್ಕೆ, ಅದು ಅಂಡರ್ಸ್ಟ್ಯಾಂಡ್ ಆಗೋಕ್ಕೆ ಈ ಸಿನಿಮಾ ಮಾಡಿದ್ದೀವಿ. So it talks about desire on every front, every type of desire ನಾವು ಕವರ್ ಮಾಡಿದ್ದೀವಿ. And our songs also covers each song, love song, it covers one type of desire, then another song covers another type of desire. So each section and person talks about that, and once and for all you will know, ಇನ್ ಗೊತ್ತಾಗ್ಬಿಡತ್ತೆ, ಓ ಇದು ನಮ್ಗೆ ಬೇಕು, ಇದು ನನ್ಗೆ ಬೇಕು, ಇದು ನಮ್ಗೆಲ್ಲಾರು ಬೇಕು. That is the answer. This answer you will get in this film.
Technically ಯಾರ್ಯಾರಿದ್ದಾರೆ ಈ ಸಿನಿಮಾ? ನಿಮಗೆ ಉಳಿದವರು ಕ್ಯಾಮ್ರಾ?
ಮ್ಯೂಸಿಕ್ ನಾನು ಮಾಡ್ತೀನಿ ಆ್ಯಂಡ್ ಡೈರೆಕ್ಷನ್ ನಾನು ಮಾಡ್ತಾ ಇದ್ದೀನಿ. DOP ಅವರಿದ್ದಾರೆ, Sagar Murthy, and art director ಇದ್ದಾರೆ.
ಕೊರಿಯೋಗ್ರಾಫರ್ ಇದ್ದಾರೆ, ಒಂದು national award winning choreographer Bharat Kishore ಅಂತ. ಅವರು ಡೈರೆಕ್ಟರೇ, ಅವರು ಇದ್ದಾರೆ. ಅವರು ಈ ಸಾಂಗಕ್ಕೆ ಕನ್ಫ್ಯೂಸ್ ಆಗಬಾರ್ದು ಅಂತ ನಾನು ಅವ್ರ ಹೆಸರು ಬರ್ದಿಲ್ಲ, ಯಾಕಂದ್ರೆ ಈ ಸಾಂಗ್ ಕೊರಿಯೋಗ್ರಾಫ್ ಮಾಡಿದ್ದು ಸಾಗರ್ ಅವರೇ.
ನೀವು ಲವ್ನ ಹೇಗೆ ಡಿಫೈನ್ ಮಾಡ್ತೀರಿ? ಲವ್ನ ನೀವು ಹೇಗೆ ಡಿಫೈನ್ ಮಾಡ್ತೀರಿ? ನೀವು ಅಲ್ಲಿ ಕೇಳ್ಬಿಟ್ಟಿದ್ದೀರಿ ಹಾಡಲ್ಲಿ.
Different waves, same ocean.
ಯಾಕಂದ್ರೆ ಅಲ್ಲಲ್ಲಿ ನೀವುಗಳೇ ಪ್ರಶ್ನೆಗಳು ಮಾಡ್ಕೊಂಡಿದ್ದೀರಿ, ವೈ ಏನು ಅಂತ. ಸೊ ನೀವು ಕಂಡುಕೊಂಡಿದ್ದು ಏನು ಆಕ್ಚುಲಿ?
ಸೊ ನಮ್ದು ಲೈಕ್ ನಮ್ದು ವೇದಾಂತನಲ್ಲಿ ಒಂದಿದೆ ಬ್ರಹ್ಮಾಂಡ. ಸೊ ನಾವು ಸಾಯ್ದ್ಮೇಲೆ ಎಲ್ಲರೂ ಅಲ್ಲೇ ಹೋಗ್ತಾರೆ. This is we know or don't know, ಅದು will find out, but it is like ನಾವು ಡಿಫೈನ್ ಮಾಡುವಾಗ ಮಾಯ ಇರೋದು ಸಪ್ರೇಷನ್ಗೋಸ್ಕರ. ಸೊ ನಾವು ನನ್ನ ಕಣ್ಣಲ್ಲಿ ಏನು ನೋಡ್ತಾ ಇದೆ, ಅದು ಸೇಮ್ ಎನರ್ಜಿ ನಿಮ್ಮ ಕಣ್ಣಲ್ಲಿ ನೋಡ್ತಾ ಇದೆ, ಎಲ್ಲರ ಕಣ್ಣಲ್ಲಿ. ಸೊ ಇದು separation is just an illusion in this. ಅದ್ರ that understanding of that separation is love. And ಅದು like we are one, we are described as ನೀವು one wave and I am one wave, but we are part of one ocean. ಅದು this is the main part of love. If you understand is, ನಾವು ಎಷ್ಟೊಂದು ಜನಕ್ಕೆ ಇದು ಸಾಂಗ್ ನಾನು ಎಷ್ಟೊಂದು ಜನಕ್ಕೆ ಕೇಳಿದೆ, lot of women I asked, lot of men ಕೇಳಿದೆ ನಾನು. ಎವ್ರಿ ಒನ್ ಏನು ಹೇಳ್ತಾ ಇದ್ರು ಅಂದ್ರೆ, ನನ್ಗೆ ಅವರು ನನ್ಗೆ ಹಿಂಗ್ ಇರಬೇಕು, ಅವ್ರು ನನ್ಗೆ ಇದು ಹಿಂಗ್ ಬರಬೇಕು, ಮೀ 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 ಅಂತ ಹೇಳ್ತಾ ಇದ್ರು. But that is not love. ಅವ್ರು ಹಿಂಗ್ ಇರಬೇಕು, ಅವ್ರು ನನಗೆ You should take me out, you should first thing, ಏನೋ ಎಷ್ಟೊಂದು ಇರುತ್ತೆ. But that is not love, that is not even understanding of it. The understanding is absolute love ಏನಿದೆ ಅದೆಲ್ಲ ನಾವು ತೆಗೆದ್ಬಿಟ್ಟಿದ್ದೀವಿ. Removed of all the terrestrial ಇದು ಅರ್ಥ್ಲಿ ಥಿಂಗ್ಸ್ ತೆಗೆದ್ಬಿಟ್ಟು ಏನ್ ಫೈನಲ್ ಆನ್ಸರ್ ಏನಿರುತ್ತೆ ಅಂದ್ರೆ, we are all part of that one ocean. She's one wave out, ಧ್ವನಿ ಒಂದು, ನನ್ನ ಧ್ವನಿ ಒಂದು, but together we are that one ocean. That is our understanding of love.
But ಒಂದ್ ಕಡೆ ಅದು ಶಕ್ತಿ, that's power of love ಅಂತ ಒಂಥರ ಇದಾಗಿದೆ.
Yes, it is. And ನಾವು ಆಕ್ಚುಲಿ ಲೈಫಲ್ಲಿ ನಾವು ಇಬ್ರು ಇರುವಾಗ ಎಲ್ಲ ಆಗುತ್ತೆ. ಅದಕ್ಕೆ it is like that, when we are together everything happens lyrics ಅಲ್ಲಿ ಇದೆ. ನಾವು ರಿಯಲ್ ಲೈಫ್ ಅಲ್ಲಿ ಹಂಗೆ ಇದೆ. ನಾವಿಬ್ರು ಬಂದ್ರೆ ಮಾಡ್ಬಿಡ್ತೀವಿ. ಕರೆಕ್ಟ್ ಅಕ್ಷರ?
ಯಾವ ರಿಲೇಶನ್ಶಿಪ್ ನೀವು
According to me, love is freedom. And if a person is there, like the one famous saying ಇದೆ, behind every successful man is a woman. I disagree. Behind every successful person is a supporting partner. And with two people come together, everything happens.
ನೀವು ಲೈಫ್ ಲೀಡ್ನ ಚೆನ್ನಾಗಿ ಮಾಡ್ತೀರ. ಈಗ ಒಂದು
ತೋರ್ಸ್ಲಾ?
ಎವ್ರಿ ಇದು ನೀವು ಎಲ್ಲೇ ಹೋದ್ರು ಅದು ನಿಮ್ಮ
Any place.
Yes, any place.
ಇಷ್ಟೇ, one box and freedom in box ನಾವು ಹೇಳ್ತೀವಿ ಇದಕ್ಕೆ. ಇದರಲ್ಲಿ
ಈ ಬಾಕ್ಸ್ ಅಲ್ಲಿ ನಾವು ಒಂದು projector, 26 headphones.
36 headphones,
Other box has about 30 headphones, totally 56 headphones.
30 headphones
ಏನಿದೆ ಅಂತ ಹೇಳಿ ಸರ್. ಈ ಟಿ ಶರ್ಟ್ ಕೂಡ ನಿಮ್ಮ ಪ್ರಮೋಷನ್ಗೆ ಆಗಿ ಇದು ಬರುತ್ತೆ ಅದು.
Yes, any film maker, any film maker. ಇವಾಗ ನಿಮ್ಮ ಹತ್ರನೂ ಒಂದು ಫಿಲ್ಮ್ ಇದ್ರೆ ನಮ್ಮ ಹತ್ರ ಬನ್ನಿ, ನೀವು ಹೇಳಿ, ನಾವು ಮರ್ಚೆಂಡೈಸು ಮಾಡ್ತೀವಿ. ಇವಾಗ ಒಂದು ಮೂವಿ ಥಿಯೇಟರ್ ಹೋದ್ರೆ ಬರೀ ಮೂವಿ, ಪಾಪ್ಕಾರ್ನ್ ಅಷ್ಟೇ. ಓಕೆ, ಅದೇ ಎಷ್ಟು ರೇಟ್ ಆಗ್ತಾ ಇದೆ ಇವಾಗ, ಕರೆಕ್ಟಾ? ಸೊ ನಾವೇನ್ ಮಾಡ್ತಾ ಇದೀವಿ ಇವಾಗ, ನಾವೇ ಒಂದು ಮೂವಿ ಥಿಯೇಟರ್ ಎಲ್ಲಿ ಬೇಕಾದ್ರೂ ತಗೊಂಡ್ ಬರ್ಬೋದು. ಇವಾಗ ಒಂದು ರೆಸ್ಟೋರೆಂಟ್ ಅಲ್ಲಿ ಇದ್ರೆ ಒಳ್ಳೆ ಊಟನೂ ತಿನ್ಬೋದು, ಮೂವಿನೂ ನೋಡ್ಬೋದು, ಹಾಗೂ ಮರ್ಚೆಂಡೈಸು ಸೇಲ್ ಆಗುತ್ತೆ.
ಎಲ್ಲಿ ನಾವು ಹೋಗ್ತೀವೋ ಅಲ್ಲೇ ಅದು ಸೆಟ್ ಓಪನ್ ಆಗಿ ಅಲ್ಲೇ ಸ್ಕ್ರೀನ್.
ಅಲ್ಲಿ it takes 15 minutes to set this entire setup, that's all.
ಅಷ್ಟೇ, 15 ಮಿನಿಟ್ಸ್ ಪ್ರೊಜೆಕ್ಟರ್, ಹೆಡ್ಫೋನ್ಸ್ ಎಲ್ಲ ಸೆಟಪ್ ಮಾಡಿ you can put anywhere, cafes, bars, roof tops, any location ನಿಮ್ಗೆ ಬೇಕಾದ್ರೆ ಮಾಡ್ಕೊಬೋದು. ನಾವು ಇಲ್ಲಿ ಇದನ್ನು ಮಾಡಿದ್ದೀವಿ. ಏನು ನಾವು ಹಿಸ್ಟ್ರಿ ಫಸ್ಟ್ ಕಬ್ಬನ್ ಪಾರ್ಕ್ ಅಲ್ಲಿ ಯಾರು ಈ ಥರದ ಮೂವಿ ಸ್ಕ್ರೀನಿಂಗ್ ಮಾಡಿಲ್ಲ. ನಾವು first on the flower show day ನಾವು ಹೋಗಿ ದ್ವಾಮ್ ದ್ವಾ picture, award winning Kannada film, Yakshagana ಮೇಲೆ ಇತ್ತು, ನಾವು ಅದು ಸ್ಕ್ರೀನ್ ಮಾಡಿದ್ವಿ. ಹಿಸ್ಟಾರಿಕ್ ಫಸ್ಟ್ ಅದು. It was in the band stand. ತುಂಬಾ ಚೆನ್ನಾಗಿತ್ತು. Extremely good climate, weather, trees and cinema ನೋಡ್ತಾ ಇದ್ದೀರಾ. ಅದು ಕಲ್ಚರಲ್ ಪಾಯಿಂಟ್ ಆಗಬೇಕು. ನನ್
ಅದರ ಕ್ವಾಲಿಟಿ ಎಲ್ಲ
It is in the 4K projector, sir. It has the whole thing. Audio is in very high end audio. ಇದು each headphones is about 4800 plus, and ನಾವು 100 300 per ತನಕ ಇದು ಮಾಡ್ಬೋದು. ಪ್ಲಸ್ ರೇಂಜ್ ಅಂದ್ರೆ 300 ಮೀಟರ್ಸ್ ರೇಂಜ್ ಇದೆ.
ಈ ಸ್ಕ್ರೀನಿಂಗ್ ಎಲ್ಲ ಎಷ್ಟು?
120 by 120 by 80, 120 by 80 full size. That is the first screen. ಇನ್ನೊಂದು ಸ್ಕ್ರೀನ್ ನಾವು ಮಾಡ್ತಾ ಇದ್ವಿ, so we can make bigger size. ಅದು ಬೇಸ್ಡ್ ಆನ್ the ಇದು.
ಯಾಕಂದ್ರೆ ನೀವೆಲ್ಲ ಬ್ಯಾಕ್ ಟು ಪೆವಿಲಿಯನ್ ಹೋದ್ರಿ, ಯಾಕಂದ್ರೆ ಅವಾಗೆಲ್ಲ ಟೂರಿಂಗ್ ಟಾಕೀಸ್ ಅಂತ ಇತ್ತು.
Correct, exactly sir.
Very similar, very.
Exactly. Freedom to the film maker ಕೊಡಬೇಕು. ಅಂದ್ರೆ ಒಂದು ಫಿಲ್ಮ್ ಮೇಕರ್ ಬಂದ್ರೆ he should not think, ಯೋಚನೆ ಮಾಡಬಾರ್ದು, ಅಲ್ಲೇ ನನ್ನ ಸಿನಿಮಾ ಎಲ್ಲಿ ಹಾಕ್ಲಿ, ಹೇಗೆ ಹಾಕ್ಲಿ, ಇದು ಇಲ್ಲ ಇಲ್ಲ. ಎಂಟರ್ಟೈನ್ಮೆಂಟ್ ಎವ್ರಿವೇರ್ ಹತ್ರ ಬಂದ್ರೆ ನೀವು ಸಿನಿಮಾ ಅಪ್ಲೋಡ್ ಮಾಡಿ and just go choose your location, choose number of headphones. ಅಂದ್ರೆ ನಿಮ್ ಸ್ಕೇಲ್ ಮಾಡ್ಬೋದು. ನಿಮ್ ಜನ ಜಾಸ್ತಿ ಇಲ್ಲ, ಓಕೆ, ನೋ ಪ್ರಾಬ್ಲಮ್, ಬರೀ ಜಸ್ಟ್ ಒಂದ್ ಬಾಕ್ಸ್ ತಗೊಳ್ಳಿ. ಜನ ಜಾಸ್ತಿ ಬಂದ್ರೆ ಇನ್ನೊಂದು ಬಾಕ್ಸ್ ತಗೊಳ್ಳಿ and just add, don't do any extra. ಅಂದ್ರೆ ಕಾಸ್ಟ್ನು ಇಲ್ಲ, ಅವರು ಅಪ್ ಫ್ರಂಟ್ ಕಾಸ್ಟ್ನು ನಾವು ತಗೊಳ್ಳೋದಿಲ್ಲ ಅವ್ರು. ನಾವು no extra charges for anything, ಬರೀ what is actuals ಮೇಲೆ.
ಕರೆಕ್ಟ್. ಯಾಕಂದ್ರೆ ಅವಾಗ ಟೂರಿಂಗ್ ಟಾಕೀಸ್ಗಳಲ್ಲಿ ಹೋಗಿ ಸಿನಿಮಾಗಳು ಅದನ್ನ ಪ್ರೊಜೆಕ್ಟ್ ಮಾಡ್ತಿದ್ರು.
ಅಂಡ್ ಒನ್ ಇನ್ ಕರೆಕ್ಟ್, ಹೈಟೆಕ್ ವರ್ಷನ್ ಮಾಡಿಬಿಟ್ಟು ಫಾರ್ the next ಇದು.
ನೀವು ಅದನ್ನ ಸ್ವಲ್ಪ ಹೈಟೆಕ್ ವರ್ಷನ್.
Yes sir,
ನಮ್ಗೆ ಪ್ರೊಜೆಕ್ಷನ್ ಹಾಕಿ ನಮಗೂ ಟಿವಿಗೆ ಹಾಕ್ಬಿಟ್ಟು ತೋರಿಸ್ಬೇಕಾಯ್ತು.
ಮಾಡ್ಬಹುದಿತ್ತು actually, next time ಮಾಡ್ಬೋದು.
Sir, this is upgraded touring talkies. Correct.
Upgraded touring talkies.
Better.
ಇನ್ನೊಂದಂದ್ರೆ Drive through, yeah, correct.
Driving.
But ಇನ್ನೊಂದಂದ್ರೆ ಸಿನಿಮಾಸ್ನಲ್ಲಿ ಎಷ್ಟೊಂದು ಫಸ್ಟ್ ವೀಕಲ್ಲಿ ಇಷ್ಟು ಪರ್ಸೆಂಟೇಜ್ ತಗೋತಾರೆ, ಸೆಕೆಂಡ್ ವೀಕಲ್ಲಿ ಇಷ್ಟು ಪರ್ಸೆಂಟೇಜ್ ತಗೋತಾರೆ. ಸೊ ನಮ್ದಲ್ಲಿ ಅದನ್ನ ಏನಿಲ್ಲ, flat rate, number of heads count ಮಾಡಿ ಇಂಟು 0 0 ಆನ್ಸರ್. ಅಂದ್ರೆ ಫಿಲ್ಮ್ ಮೇಕರ್ಗೆ ಮ್ಯಾಥ್ಸ್ ಮಾಡಿಬಿಟ್ಟು ಫಸ್ಟ್ ವೀಕಲ್ಲಿ ಇಷ್ಟಾಯ್ತು ಪರ್ಸೆಂಟೇಜ್ ಹಾಕಿ ಅದು ಬೇಡ.
ನೀವು ಒಟ್ಟಾರೆ OTT platforms ಮಾಡೋರ್ಗು ಅದಕ್ಕೆಲ್ಲ ಅಕ್ರಾಸ್ ಮಾಡಿ ಹೋಗ್ತಾ ಇದೀರಿ.
We are the next future generation of film distribution. ಇವಾಗ OTTನೂ ಸ್ಯಾಚುರೇಟ್ ಆಗ್ಬಿಟ್ಟಿದೆ. So we are the future. Next step is this.
Sir, ನಾನು ಒನ್ ವೆರಿ ಇಂಪಾರ್ಟೆಂಟ್ ಮಾರ್ಕೆಟ್ ಅಲ್ಲಿ ಹೇಳ್ತೀನಿ. ಹೇಗೆಂದ್ರೆ ಫಸ್ಟ್ ಅದು ಬಿಗ್ ಸ್ಕ್ರೀನ್ಸ್ ಅಲ್ಲಿ ಶುರು ಮಾಡಿದ್ರು, ಮತ್ತೆ ಮೂವಿಂಗ್ ಡ್ರೈವ್ ಥ್ರೂ ಥಿಯೇಟರ್ಸ್ ಬಂತು, ಆಮೇಲೆ ಮಲ್ಟಿಪ್ಲೆಕ್ಸ್ ಬಂತು, ಆಮೇಲೆ ಓ ಟಿ ಸ್ಯಾಟಲೈಟ್ ಬಂತು, ಆಮೇಲೆ OTT ಬಂತು, ಆಮೇಲೆ what is that called?
After OTT is entertainment everywhere.
Exactly, after OTT it is entertainment everywhere. ಇದು ಮಾರ್ಕೆಟ್ ಸ್ಯಾಚುರೇಟ್ ಆಗ್ಬಿಟ್ಟಿದೆ. And what we are competing against, 90-minute feature film one ರೀಲ್ಗೆ compete ಆಗ್ತಾ ಇದೆ. Because attention, ಜನದು ಅಟೆನ್ಷನ್ ಇಲ್ಲಿ ಇದೆ. ಅದು to compete 90 minutes versus 15-second reel, ಅದು ಅಟೆನ್ಷನ್ ಹೇಗೆ ಮಾಡ್ತೀರಾ? So to give quality attention to quality audience to the film maker, this is the only intimate setting. ಅಂದ್ರೆ you will have your audience to sit and watch your entire film in a very specific way. ಅದು ಕ್ವಾಲಿಟಿ ವ್ಯೂಯಿಂಗು. ಅದರ್ವೈಸ್ ನೀವು OTT ನಲ್ಲಿ ಏನ್ ಗೊತ್ತಾ, ಒಂದು ಫೋನ್ ಇಲ್ಲಿ ನಡೀತಾ ಇರುತ್ತೆ ಅಲ್ಲಿ ಮೇಲೆ. ಸೊ ಸೆಕೆಂಡ್ ಸ್ಕ್ರೀನ್ ಸಿಂಡ್ರೋಮ್ ಅಂತ ಹೇಳ್ತಾರೆ, that we are removing from this direct intimate connection. You can choose your audience, you can do it anywhere. ನಮ್ದು 8 ಲೊಕೇಶನ್ಸ್ ಆಲ್ರೆಡಿ ಬ್ಯಾಂಗ್ಳೂರಲ್ಲಿ ಇದೆ, plus 2 locations in Mysore.
Is it outdoor or indoor?
In both Airlines hotel ಅಲ್ಲೂ every month we are running.
ಇಂಡೋರ್ನು ಇದೆ, ಔಟ್ಡೋರ್ನು ಇದೆ.
One more point I wanted to add, okay?
ಬನ್ನಿ.
Everyone wants this ಈ ಹಾಡೆಲ್ಲ ಬಂದ್ರೆ ಎಂಟರ್ಟೈನ್ಮೆಂಟ್ ಎವ್ರಿವೇರ್ ಜೊತೆ ಆಡಿಯನ್ಸ್ಗೂ ಫ್ರೀಡಮ್. ಇವಾಗ ಒಂದು ಲಾಂಗ್ ಮೂವಿ ಕೂತ್ಕೊಂಡ್ರೆ ಎಲ್ಲರಿಗೂ ಬ್ಯಾಕ್ ಪೇನ್ ಬಂದೇ ಬರುತ್ತೆ. 3 ಅವರ್ಸ್ ಎಲ್ಲರಿಗೂ ಕೂರಕ್ಕಾಗಲ್ಲ ಒಂದೇ ಜಾಗದಲ್ಲಿ, ಇಲ್ಲಾಂದ್ರೆ ಒಂದು ಬ್ರೇಕ್ ತಗೋಬೇಕು. ಆಡಿಯನ್ಸ್ಗೆ ಫ್ರೀಡಮ್ ಅಂದ್ರೆ ನೀವು ಈ ಮೂವಿ ಜೊತೆ you can dance also in the location.
ಹಾಂ, Hebbal bus.
That is our vision.
ಹಾಂ, ಹೆಬ್ಬಾಳಕ್ಕೆ ಹೋಗೋ bus.
Even one more crazy thing is, ಅದು ಹೆಡ್ಫೋನ್ಸ್ ಹಾಕಿ ಜನ ಟಾಯ್ಲೆಟ್ನು ಹೋಗಿ ಮಿಸ್ ಮಾಡಲ್ಲ.
MES stop.
It is be 300 meters range ಇದೆ ಅಲ್ಲ, so you are listening to it and you can go to your toilet, come back and still it be going on.
MES. BL ಅಂತ ಹೇಳ್ರಿ, BL ಕೊಡ್ತಾರೆ ticket.
ಆ ಥರದ್ದಿದೆ ಇದು. Complete freedom for the people, the audience, the film maker and the venue.
BL ticket ಕೊಡ್ತಾರಾ? ನೀವು ಮೊನ್ನೆ ಎಲ್ಲಿ ಹೇಳಿದ್ರಲ್ಲ ಅಲ್ಲಿ
ನಮ್ಮಲ್ಲೊಬ್ರು ಹಿಂದೆ ಹೇಳ್ತಿದ್ರು
ಎಕ್ಸಿಟ್ಗೆ ನೋಡ್ತೀವಿ ಸರ್ ನಾವು.
ಅದು MES stop, ಎರಡನೇ ಸ್ಟಾಪ್.
ಮನೆಯಲ್ಲಿ ನೀವು ಮಾಡ್ಬೋದು, ಮನೆಯಲ್ಲಿ ಮಾಡ್ಬೋದು, private screenings ಮಾಡ್ತೀವಿ,
ಎಕ್ಸಿಟ್ ಅಲ್ಲಿ ಯಾರಾದ್ರೂ ಪ್ರೈವೇಟ್ ಸ್ಕ್ರೀನಿಂಗ್ಸು ಕೊಡ್ತೀವಿ sir, private screenings,
BL ticket ಕೊಡ್ತಾರ.
ಪ್ರೈವೇಟ್ ಸ್ಕ್ರೀನಿಂಗ್ಸ್ ಮಾಡ್ತೀವಿ.
ಅಪಾರ್ಟ್ಮೆಂಟ್ ಕಾಂಪ್ಲೆಕ್ಸಸ್ ಅವರಿಗೂ ಕೊಡ್ತಾ ಇದೀವಿ.
Apartment
ಟಿಕೆಟ್ ಬುಕ್ಸ್ ಎಲ್ಲ ಹೇಗೆ ಇದೆ? ಬುಕ್ ಮೈ ಶೋ ಅಲ್ಲಿ ಬರುತ್ತಾ?
sir,
ಯಾವ್ದ್ರಲ್ಲಿ ಬರುತ್ತೆ ಟಿಕೆಟ್? ಯಾವ್ದು ಬುಕ್ ಮಾಡ್ತಾರೆ?
Book My Show sir.
Book My Show ಇದೆ.
ಇವಾಗ right ನಾವು we working with Book My Show and Zomato District. ನಾವು ನಮ್ಮದೇ ಒಂದು ಆ್ಯಪ್ ಡೆವಲಪ್ ಆಗ್ತಾ ಇದೆ, it's under the process. Thank you everyone, thank you.
Thank you so much everyone. I hope you like it. Thank you.